Hi friends, welcome to Tushar Aradhya YouTube channel. ಏನಂತಂದರೆ, ನಾನು 2 ವಾರದ ಹಿಂದೆ ಹೇಳಿದ್ದೆ, ಗೇರು ಹಣ್ಣಿನ ಬೆಳೆಯಿಂದ ಲಕ್ಷ ಲಕ್ಷ ಸಂಪಾದನೆ ಮಾಡ್ಬೋದಾ ಅಂತ ಒಂದು ಕ್ವಶನ್ ಕೂಡ ಮಾಡಿದ್ದೆ. ಹಾಗೆ ಅದ್ರನ್ನ ಬೆಳೆ ಬೆಳೆದಂಥ ಓನರನ್ನು ಕೂಡ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ. ಅವ್ರು ತುಂಬ ಲಾಸ್ ಅಂತ ಹೇಳಿದರು. ಅವತ್ತೊಂದಷ್ಟು ಗೇರು ಬೀಜನ ಕಲೆಕ್ಟ್ ಮಾಡ್ಕೊಂಬಂದಿದ್ದೆ. ಅದನ್ನೆಲ್ಲ ಸುಟ್ಟಿ ಈಗ ಗೋಡಂಬಿ ಕೂಡ ರೆಡಿಯಾಗಿದೆ. ಸೊ ಹಣ್ಣನ್ನು ನಾನು ವೇಸ್ಟ್ ಮಾಡಲ್ಲ, ಜ್ಯೂಸ್ ಕುಡಿತೀನಿ ಅಥವಾ ಬೇರೆ ಬೇರೆ ರೀತಿಯಾಗಿ ಅದನ್ನು ತಿಂತೀನಿ ಅಂತ ಹೇಳಿದ್ದೆ ಆ ವಿಡಿಯೋದಲ್ಲಿ. ನೋಡಿ, ಹಣ್ಣನ್ನು ನೀಟಾಗಿ ತೊಳೆದು ಈ ಥರ ಇಟ್ಕೊಂಡಿದ್ದೀನಿ. ಇದನ್ನು ಬೀಜನ ಸೆಪ್ರೇಟ್ ಮಾಡಿಕೊಂಡು ಇದನ್ನು ಸಣ್ಣ ಸಣ್ಣ ಸ್ಲೈಸಾಗಿ ನಾನು ಕಟ್ ಮಾಡಿಕೊಂಡೆ. ಎರಡು ರೀತಿಯಾಗಿ ನಾವು ಇದನ್ನು ತಿನ್ಬೋದು. ಮೊದಲಿಗೆ ನಾನು ಸ್ವಲ್ಪ ಹಣ್ಣನ್ನು ಕಟ್ ಮಾಡಿಟ್ಕೊಂಡಿರುವಂಥ ಹಣ್ಣನ್ನು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ವೀಟಾಗಿ ತಿನ್ಬೋದು, ಇನ್ನೊಂದು ಸ್ಪೈಸಿಯಾಗಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ನಾನು ಒಂದು 1/4 ಸ್ಪೂನಷ್ಟು ಗರಂ ಮಸಾಲ, ಸ್ವಲ್ಪ ಚಿಟಿಕೆ ಉಪ್ಪನ್ನು ಸೇರಿಸ್ಕೊಳ್ಳೋದಷ್ಟೇ. ಇವೆರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹಣ್ಣು ತುಂಬ ಸ್ವೀಟ್ ಇರುತ್ತೆ, ಜೊತೆಗೆ ಸ್ವಲ್ಪ ಖಾರ ಸ್ಪೈಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೇಕಿದ್ರೆ ನಾವು ಜ್ಯೂಸ್ ಮಾಡ್ಕೊಂಡಿಯೂ ಕೂಡ ಕುಡಿಬೋದು. ಅದಕ್ಕಿಂತ ಈ ಥರ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಒಂದು ರೆಸಿಪಿ. ಏನಂತಂದರೆ ನಾವು ಮುಂಚೆಲ್ಲ ಈ ಥರ ಮಿಸ್ ಮಾಡ್ಕೊತಾನೆ ಇರಲಿಲ್ಲ. ಇನ್ನೊಂದೇನಂತಂದರೆ, ಸೊ ಇನ್ನು ಸ್ವಲ್ಪ ಏನು ಹಣ್ಣು ಇತ್ತು ಕಟ್ ಮಾಡಿಟ್ಕೊಂಡಿರುವಂಥ ಹಣ್ಣು, ಅದನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಸೊ ಅದನ್ನು ಹಾಕ್ಕೊಂಡು ಅದು ನಾನು ಲಾಸ್ಟಿಗೆ ಸ್ಪೈಸಿಯಾಗಿ ತಿಂದೆ ಅಂತ ಹೇಳಿದೆ ಅಲ್ವಾ. ಈಗ ಇದನ್ನು ಸ್ವಲ್ಪ ಅಂದರೆ ಹಣ್ಣೇ ಸ್ವೀಟ್ ಇದೆ, ಹಾಗಾಗಿ ನಾನು ಪುನಃ ಜಾಸ್ತಿ ಸ್ವೀಟನ್ನು ಆ್ಯಡ್ ಮಾಡಲಿಕ್ಕೆ ಹೋಗಲ್ಲ. ಸೊ ನನಗೆ ಎಷ್ಟು ಬೇಕೋ ಲೈಟಾಗಿ ಅಷ್ಟು ಮಾತ್ರ, ಅಂದರೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಂಡು ಇದನ್ನು ಕೂಡ ಅಷ್ಟೇ ಒಂದು 5 ನಿಮಿಷ ಬಿಡಬೇಕು. ಅದು ಚೆನ್ನಾಗಿ ಅದೆಲ್ಲ ನೆಂದ ಮೇಲೆ, ಆ ಸಕ್ಕರೆ ಎಲ್ಲ ಕರಗಿದ ಮೇಲೆ ತಿನ್ನೋದಷ್ಟೇ, ತುಂಬ ಚೆನ್ನಾಗಿರುತ್ತೆ. ಇದು ಹಣ್ಣಿಂದು ಪಾರ್ಟ್ ಆಯಿತು. ಇನ್ನು ಗೋಡಂಬಿ ಬೀಜ ಏನಿತ್ತು, ಗೇರು ಬೀಜ, ಇದನ್ನು ಒಂದು 4ರಿಂದ 5 ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ದೆ. ಏನಂತಂದರೆ ನಾನು ಚಿಕ್ಕ ಮಗುಂಗೆ ಇದನ್ನು ಕೊಟ್ಬಿಟ್ರೆ ಡೈಲಿ ಅರ್ಧ ಗಂಟೆ ಆರಾಮಾಗಿ ಇದ್ರ ಜೊತೆ ಆಟ ಆಡ್ಕೊಂಡು ಕೂತಿರ್ತಿದ್ದೆ. ಹಾಗಾಗಿ ನಾನು ವೀಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಇನ್ನು ಮೈಸೂರಿಂದ ನನ್ನ ಕಸಿನ್ ಮಕ್ಕಳೆಲ್ಲ ಬಂದಿದ್ರು ಅಂತ ಹೇಳಿದ್ನಲ್ಲ, ಅವ್ರಿಗೆ ಕ್ಯೂರಿಯಾಸಿಟಿ ಇದನ್ನು ಹೇಗೆ ಮಾಡೋದಂತ. ಹಾಗಾಗಿ ಅವ್ರಿಗೋಸ್ಕರ ಒಂದಷ್ಟು ಸೌದೆನ ತೊಗೊಂಬಂದೆ. ಅದಕ್ಕೆ ಬೆಂಕಿ ಕೂಡ ಹಾಕ್ತಾಯಿದ್ದೀನಿ. ಏನಿಲ್ಲ, ಇದು ಚೆನ್ನಾಗಿ ಬೆಂಕಿ ಹತ್ಕೊಂಡ್ಮೇಲೆ ಅದ್ರ ಕೆಂಡ ಇರುತ್ತಲ್ಲ, ಆ ಕೆಂಡದ ಒಳಗಡೆ ಈ ಗೇರು ಬೀಜನ ಹಾಕಿ ಸುಟ್ಕೊಳ್ಳೋದಷ್ಟೇ. ಸುಟ್ಕೊಂಡು ಲಾಸ್ಟಲ್ಲಿ ಜಜ್ಜಿದ್ರೆ ನಮಗೆ ಗೋಡಂಬಿ ಸಿಗುತ್ತೆ. ನೀವು ನೋಡ್ತಿದ್ದೀರಲ್ಲ, ನನ್ನ ಕಸಿನ್ ಮಕ್ಕಳಿಬ್ರು, ಅದ್ರ ಜೊತೆಗೆ ನನ್ನ ಮಗ ಕೂತಿದ್ದಾನೆ. ಆ್ಯಕ್ಚುಲಿ ನನ್ನ ಮಗನಿಗೆ ಇದೆಲ್ಲ ಡ್ರೈ ಫ್ರೂಟ್ಸು, ಈ ಗೋಡಂಬಿ ಇದೆಲ್ಲ ಇಷ್ಟ ಆಗಲ್ಲ, ಆದರೂ ಕ್ಯೂರಿಯಾಸಿಟಿಗೆ ಏನೋ ಮಾಡ್ತಿದ್ದಾರಲ್ಲ ಅಂತ ಕೂತಿದ್ದಾನೆ. ಇನ್ನು ಇವರಿಬ್ಬರು ಇದ್ದಾರಲ್ಲ, ನಿಹಾಲ್ ಮತ್ತು ಮನಸ್ವಿ, ಇವರಿಗಂತೂ ಫುಲ್ ಕ್ಯೂರಿಯಾಸಿಟಿ, ಅಂದರೆ ಫಸ್ಟ್ ಟೈಮ್ ಇದೆಲ್ಲ ನೋಡ್ತಿರೋದು, ಹಾಗಾಗಿ ಏನು ಮಾಡ್ತಾರೆ ಅಂತ ನೋಡ್ತಾ ಇದ್ದಾರೆ.
ನೋಡಿ, ಇಷ್ಟು ಗೇರು ಬೀಜ ಇದೆ. ಯಾವ ಥರ ಗೋಡಂಬಿ ರೆಡಿ ಆಗುತ್ತೆ ನೋಡೋಣ. ಏನಂತಂದರೆ ಎರಡು ಥರ ಪ್ರೋಸೆಸ್ ಇದೆ. ಒಂದು, ಇದನ್ನು ಹಬೆಲಿ ಬೇಯಿಸ್ಕೊಂಡು ಅದನ್ನು ಚಚ್ಚಿದ್ರೆ ಅದು ಗೋಡಂಬಿ ಏನು ಫುಲ್ಲು ಸೀದೋಗಿರಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬೆಂಕಿಲಿ ಸುಡ್ತಾ ಇದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ ಮಕ್ಕಳೆಲ್ಲ ಇದ್ವಲ್ಲ, ನಾನು ಹಾಕ್ತೀನಿ ನಾನು ಹಾಕ್ತೀನಿ ಸೌದೆನ ಅಂದ್ಕೊಂಡು ಜಾಸ್ತಿ ಬೆಂಕಿ ಹಾಕ್ತಾಯಿದ್ದಾರೆ. ಇಷ್ಟೊಂದು ಬೆಂಕಿ ಹಾಕ್ಬಾರ್ದು, ಜಾಸ್ತಿ ಬೆಂಕಿ ಹತ್ಕೊಂಡಿದೆ. ನಾನು ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪ ಗೋಡಂಬಿನ ಸೇರಿಸ್ತಾ ಇದ್ದೀನಿ. ಇಷ್ಟೊಂದು ಬೆಂಕಿ ಹಾಕ್ದಾಗ ಏನು ಮಾಡಬೇಕಂದ್ರೆ ತಕ್ಷಣಕ್ಕೆ ನಾವು ನೋಡ್ಕೊಂಡು ಅಲ್ಲೇ ತಕ್ಷಣಕ್ಕೆ ಅದು ಸ್ವಲ್ಪ ಸೀತಿದೆ, ಕಪ್ಪಗಾಗ್ತಿದೆ ಅನ್ನೋಗ್ಲೇ ನಾವು ಅದನ್ನು ತೆಗೆದುಬಿಡಬೇಕು. ಬಟ್ ನಂಗೆ ತೆಗಿಯೋಕ್ಕಾಗಲಿಲ್ಲ, ಸುತ್ತ ಮಕ್ಕಳೆಲ್ಲ ಇದ್ದರು. ನೋಡಿ, ಫುಲ್ ಗೋಡಂಬಿನ ಸುರ್ಕೊಂಡಿದ್ದೀನಿ, ಅದಕ್ಕೆ ಗೇರು ಬೀಜನ ಸುಟ್ಕೊಂಡಿದ್ದೀನಿ. ನಿಜವಾಗ್ಲೂ ಇವತ್ತು ನಾವು ಮಾರ್ಕೆಟಲ್ಲಿ ತೊಗೋಬೇಕಂದ್ರೆ 1 kg ಗೋಡಂಬಿಗೆ ನಮಗೆ 1300ರಿಂದ, ಅದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ, 1500 600ವರೆಗೂ ಕೂಡ ಇರುತ್ತೆ. ಬಟ್ ನಾನೇನಂತ ಅಂದರೆ ಇಲ್ಲಿ ನಮ್ಮ ಹುಡುಗರಿಗೆ ಫ್ರೀ ಆಫ್ ಕಾಸ್ಟಲ್ಲಿ ಗೋಡಂಬಿನ ಕೊಡ್ತಾಯಿದ್ದೀನಿ. ದೇವರಾಣೆ, ಈ ಥರ ನಂಗೆ ಇಷ್ಟು ರೇಟ್ ಇರುತ್ತೆ, ಇದಕ್ಕೆ ಇಷ್ಟು ವ್ಯಾಲ್ಯೂ ಇರುತ್ತೆ ಅಂತ ಗೊತ್ತೇ ಇರಲಿಲ್ಲ. ಸೊ ಸ್ವಲ್ಪ ಬೆಂಕಿ ಸ್ವಲ್ಪ ಜಾಸ್ತಿ ಆಗಿಬಿಡ್ತು, ಅದನ್ನು ಕೆಡ್ಸೋಕೆ ಟ್ರೈ ಮಾಡಿದ್ವಿ, ಆಗಲಿಲ್ಲ. ನೋಡಿದ್ರೆ ಎಲ್ಲ ಬೆಂದೋಗಿತ್ತು. ಈಗ ನೋಡಿ ತೋರಿಸ್ತಿದ್ದೀನಿ, ನೋಡ್ಕೊಳ್ಳಿ ವೀಡಿಯೋದಲ್ಲಿ. ಯಾಕೆ ಈ ಥರ ಗೇರು ಮರನ ಹಾಕಿ ನಾವು ಈ ಒಂದು ಬಿಸ್ನೆಸ್ ಮಾಡಬಾರ್ದಂತ ಇದು ನೋಡಿದ್ಮೇಲೆ ನಿಜವಾಗ್ಲೂ ಅನ್ನಿಸ್ತು ನನಗೆ. ನೋಡಿ, ಸ್ವಲ್ಪ ಸೀದೋಗಿದೆ. ಆಮೇಲೆ ಏನಂತಂದರೆ ಅದು ಸಿಡಿಯುತ್ತೆ ಅದು ಕೆಲವೊಂದು ಸಲ. ಹಾಗಾಗಿ ನನ್ನ ಮಕ್ಕಳನ್ನೆಲ್ಲ ದೂರ ಕಳಿಸ್ಬಿಟ್ಟೆ. ಮಧ್ಯೆ ಒಂದೆರಡು ಸಿಡಿತು, ಸ್ವಲ್ಪ ಜಾಸ್ತಿ ಬೆಂದೋಗ್ಬಿಡ್ತು, ಬೆಂಕಿ ಜಾಸ್ತಿ ಆಗ್ಬಿಡ್ತು, ಜಾಸ್ತಿ ಸೀದೋಗಿದೆ ಅದು. ಒಂದು ಏನಂತಂದರೆ ಇದ್ರಲ್ಲಿ ನಾವು ಸ್ವಲ್ಪ ಯೋಚನೆ ಮಾಡುವಂಥ ವಿಚಾರ ಇದೆ. ಯಾಕೆ ನಾವು ಇಷ್ಟು ಈಸಿಯಾಗಿ, ಇಷ್ಟು ಈಸಿ ಬೆಳೆ, ಖರ್ಚು ಕಡಿಮೆ, ಯಾವ್ದಾದ್ರು ಒಂದು ಡ್ರೈ ಲ್ಯಾಂಡ್ ಇದ್ದರೆ ಅಂಥ ಕಡೆ ಯಾಕೆ ನಾವು ಇದನ್ನು ಬೆಳಿಬಾರ್ದು ಅಂತ ನನಗೆ ಇವಾಗ ಅನ್ನಿಸ್ತಿದೆ. ನೋಡಿ ಎಷ್ಟು ಸೀದೋಗಿದೆ ಅಂತ ಕಲ್ಲು ಕೂಡ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತುಂಬ ಸುಡ್ತಿತ್ತು, ಸ್ವಲ್ಪ ತಣ್ಣಗಾಗಲಿ ಅಂತ ಕಾಯ್ತಾ ಇದ್ದೆ. ಸೊ ಒಂದು ಸೈಜ್ಗಳು ಕೂಡ ತಂದು ಹಾಕ್ಕೊಂಡೆ. ಸೊ ನೋಡಿ ಚಚ್ಚುತ್ತಾ ಇದ್ದೀನಿ, ಒಳಗಡೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಏನಂತಂದರೆ ಇದನ್ನು ಬಿಸಿನೀರಲ್ಲೂ ಕೂಡ ಚೆನ್ನಾಗಿ ಕುದಿಸ್ಬಿಟ್ಟು ಅದ್ರ ಮೇಲ್ಗಡೆ ಸಿಪ್ಪೆನ ತೆಗಿಬೋದು. ಅದು ಒಂದು ಪ್ರೋಸೆಸ್ಸು, ಅದು ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಇದರಲ್ಲಿ ಸೀದೋಗೋ ಚಾನ್ಸಸ್ ಇರುತ್ತೆ. ಹೆಚ್ಚು ಕಮ್ಮಿ ನಮಗೆ ಒಂದು 300 ಗ್ರಾಮಷ್ಟು, ಅದಕ್ಕಿಂತ ಜಾಸ್ತಿನೇ ಸಿಕ್ಕಿತ್ತು ಗೋಡಂಬಿ ಅಂತ ಹೇಳ್ಬೋದು. ನಾವು ನೀಟಾಗಿ ಅದನ್ನು ಜಾಸ್ತಿ ಸೀಸದೆ ತೊಗೊಂಡಿದ್ರೆ ಹೆಚ್ಚು ಕಮ್ಮಿ ಒಂದು ಅರ್ಧ ಕೆ ಜಿಯಷ್ಟು ಗೋಡಂಬಿ ಅಂತೂ ಸಿಕ್ತಿತ್ತು ನಮಗೆ. ಸ್ವಲ್ಪ ಎಲ್ಲ ಜಾಸ್ತಿ ಸೀದೋಗಿತ್ತು. ಎಷ್ಟು ಚೆನ್ನಾಗಿದೆ ಅದನ್ನು ಮಾತ್ರ ತೊಗೊತಾ ಇದ್ದೀನಿ. ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ನನ್ನ ಮಗಂಗೆ ಈ ಥರ ಡ್ರೈ ಫ್ರೂಟ್ಸು ಇದ್ಯಾವುದು ಇಷ್ಟ ಆಗಲ್ಲ ಅಂತ. ಬೇರೆ ಯಾವುದೇ ನಾನು ರೆಸಿಪಿ ಮಾಡಿದ್ರು ಕೂಡ ಅಮ್ಮ ನನಗೆ ನನಗೆ ಅಂತ ಕಾಯ್ತಿರ್ತಾನೆ. ಬಟ್ ಇಷ್ಟೇ, ಅದು ಬೆಂಕಿ ಹಚ್ಚೋವರೆಗೆ ಅಷ್ಟೇ ಆ ಜಾಗದಲ್ಲಿದ್ದ. ಆಮೇಲೆ ಸೈಲೆಂಟಾಗಿ ಎಸ್ಕೇಪ್ ಆಗಿಬಿಟ್ಟಿದ್ದ. ಆದರೂ ಹುಡಿಕೊಂಡು ಕರ್ಕೊಂಬಂದಿದ್ದೀನಿ. ನೋಡಿ, ಆ್ಯಕ್ಚುಲಿ ಇನ್ನೂ ಜಾಸ್ತಿ ಆಗಿದೆ.
ಅಲ್ಲೇ
ಇಷ್ಟ ಇಲ್ಲ.
ಹಾಂ,
ಇಷ್ಟ ಇಲ್ಲ.
ಯಾಕೆ ಇಷ್ಟ ಇಲ್ಲ?
ಗೋಡಂಬಿ ತಿನ್ನಲ್ಲ.
ಗೋಡಂಬಿ ತಿನ್ನಲ್ಲ, ಮತ್ತೇನು ತಿಂತೀಯ?
ಮತ್ತು
ದ್ರಾಕ್ಷಿ ಮಾತ್ರ, ಗೋಡಂಬಿ ತಿನ್ನಲ್ಲ. ಒಂದೇ ಒಂದು ತಗೋ ಮಗನೆ.
ಪ್ಲೀಸ್.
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 ಹೇಳಿ, ಓನ್ಲಿ ಒನ್.
ಅಮ್ಮ, ಪ್ಲೀಸ್.
ತಗೋ ತ್ರಿಶು.
ಅಮ್ಮ, ಪ್ಲೀಸ್.